ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಳೆದ ಅಧಿವೇಶನದಲ್ಲಿ ನಿಮ್ಮ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಆಗಿತ್ತು.
ಹೌದು
ಇದು ಬಹಳ ಗಂಭೀರವಾದ ಸಮಸ್ಯೆ. ಇದರಿಂದ ಸರ್ಕಾರಕ್ಕೆ ಆದಾಯನೂ ಆಗ್ತಾ ಇಲ್ಲ, ಮನೆ ಕಟ್ಲಿಕ್ಕೆ ಪರ್ಮಿಷನ್ ಸಿಗ್ತಿಲ್ಲ, ಟ್ಯಾಕ್ಸ್ ಕಟ್ತಿಲ್ಲ, ಕನ್ವರ್ಷನ್ ಆಗ್ತಾ ಇಲ್ಲ, ಹಿಂಗೆಲ್ಲ ಸಮಸ್ಯೆ ಆಗಿ ಸರ್ಕಾರಕ್ಕೆ ಆದಾಯನೂ ಕಡಿಮೆ ಆಗ್ತಾ ಇದೆ. ನಮ್ಮ ಉಡುಪಿ ಜಿಲ್ಲೆನಲ್ಲಿ ಎಂಟುನೂರ ಅರವತ್ತಾರು ಅರ್ಜಿಗಳು ಪೆಂಡಿಂಗ್ ಇದೆ ನಿಮ್ಮ ನಿಮ್ಮ ನಿಮ್ ಲೆಕ್ಕದ ಪ್ರಕಾರ. ನಾವ್ ಹೇಳ್ತಾ ಇರೋದು ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆನಲ್ಲಿ ಭೌಗೋಳಿಕವಾಗಿ ಬೇರೆ ಜಿಲ್ಲೆಗಳಿಗಿಂತ ಭಿನ್ನ ಇದೆ. ನಾವು ಎರಡು ಸೆನ್ಸು ಮೂರು ಸೆನ್ಸ್ಗಳನ್ನೇ ಕನ್ವರ್ಷನ್ ಕೊಡೋದು ಮನೆ ಕಟ್ಟಿ ಅಂತ. ಅದಕ್ಕೆ ನೀವು ಯೋಜನಾ ಪ್ರಾಧಿಕಾರ ಅಂತಂದ್ರೆ ನಿಮ್ಮ ನಿಮ್ಮ ಆದೇಶದಲ್ಲಿ ಹಿಂಗಿದೆ ಅಂತಂದ್ರೆ ಕಾರ್ಕಳದವರು ಕಾಪುಗೆ ಹೋಗ್ಬೇಕು ಅಂದ್ರೆ ಅರವತ್ತು ಕಿಲೋಮೀಟರ್ ಒಂದು ಒಬ್ಬ ಪಂಚಾಯಿತಿಯವರೊಬ್ಬ ಲೈಸೆನ್ಸ್ ತಗೊಳ್ಬೇಕು ಅಂದ್ರೆ ಕಾಪು ಹೋಗ್ಬೇಕು, ಅಲ್ಲಿರೋ ಒಬ್ಬನೇ ಒಬ್ಬ ಅಧಿಕಾರಿ ನಿಮ್ಮವರು. ಹಿಂಗಿದೆ ಪರಿಸ್ಥಿತಿ. ಮೊದ್ಲು ಹೆಂಗಿತ್ತು ಅಂದ್ರೆ ಜಿಲ್ಲಾ ಪಂಚಾಯತಿಯಿಂದ ಅದಕ್ಕೊಬ್ಬ ವಿನ್ಯಾಸಕಾರರನ್ನ ನೇಮಕ ಮಾಡ್ತಾ ಇದ್ರು, ಅವ್ನ್ ಬಂದು ಎಲ್ಲಾ ಗ್ರಾಮ ಪಂಚಾಯತಿಗಳಲ್ಲಿ ಮಾಡ್ತಾ ಇದ್ದ. ಅದೇ ರೀತಿ ಜಿಲ್ಲಾ ಪಂಚಾಯತಿಯಲ್ಲಿ ಹಿಂದೆ ಏನು ವಿನ್ಯಾಸಕಾರರದ್ದು ಏನ್ ಕೊಡ್ತಾ ಇದ್ರು ಅದನ್ನೇ ಗ್ರಾಮ ಪಂಚಾಯತಿಗಳಿಗೆ ಕೊಟ್ರೆ ಒಂದ್ ಎಕರೆಗಿಂತ ಕಡಿಮೆ ಇರೋದಕ್ಕೆ ಅದು ಒಂದು ಅಫಿಡೇವಿಟ್ ಕೊಟ್ಟು ಏನಾರು ಮಾಡ್ಲಿಲ್ಲ ಅಂತಂದ್ರೆ ನಮ್ಮ ಎರಡೂ ಜಿಲ್ಲೆಗಳಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಒಂದೇ ಒಂದು ಮನೆ ಕಟ್ಲಿಕ್ಕೆ ಆಗಲ್ಲ, ಒಂದು ಮನೆ ಕಟ್ಲಿಕ್ಕೆ ಆಗಲ್ಲ.
ಮಂತ್ರಿಗಳೇ,
ಇದ್ರಂತ ಈ ಬಹಳ ಕೆಟ್ಟ ಪರಿಣಾಮ ಬಿದ್ದಿದೆ ಇದರಿಂದ.
ಓಕೆ,
ಮಾನ್ಯ ಸಚಿವರೇ, ಇದರಿಂದ ನಿಮ್ ಸರ್ಕಾರಕ್ಕೆ ಬಹಳ ಕೆಟ್ಟ ಹೆಸರು. ನಾನು ಹೇಳ್ತೀನಿ ಕೇಳಿ, ನೀವು ಗ್ರಾಮೀಣ ಪ್ರದೇಶಕ್ಕೆ ಬಂದು ಕೇಳಿ, ಒಂದೊಂದು ಗ್ರಾಮ ಪಂಚಾಯತಿಗಳಲ್ಲಿ ಐವತ್ತು ಅರವತ್ತು ಅಪ್ಲಿಕೇಶನ್ಗಳಿದೆ, ಒಂದು ನೈನ್ ಅಂಡ್ ಲೆವೆನ್ ಕೊಡಕ್ ಆಗ್ತಿಲ್ಲ. ವೈದ್ಯರು ಕುತ್ಕೊಂಡಿದ್ದಾರೆ ಕೇಳಿ, ಎಲ್ಲ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಒದ್ದಾಡ್ತಾ ಇದ್ದಾರೆ ನೈನ್ ಅಂಡ್ ಲೆವೆನ್ ಕೊಡ್ಲಿಕ್ಕೆ ಆಗ್ತಿಲ್ಲ ಅಂತ. ಇದರಿಂದ ಸರ್ಕಾರಕ್ಕೆ ಕೆಟ್ಟ ಹೆಸರು ಬಿಟ್ರೆ ಬೇರೆ ಇನ್ನೇನು ಇದ್ರಲ್ಲಿ ಲಾಭ ಆಗಿಲ್ಲ. ಮತ್ತೆ ನಿಮಗೆ ಟ್ಯಾಕ್ಸ್ ಕಲೆಕ್ಷನ್ ಆಗ್ತಾ ಇಲ್ಲ, ಇದರಿಂದ ಸರ್ಕಾರಕ್ಕೆ ನಷ್ಟ ಆಗ್ತಾ ಇದೆ.
ಆಯ್ತು ಆಯ್ತು ಸುನೀಲ್,
ನಾನು ಅದನ್ನ ಕನ್ವಿನ್ಸ್ ಮಾಡ್ತಾ ಇದ್ದೀನಿ ನಿಮಗೆ.
ಸಭಾಧ್ಯಕ್ಷರೇ, ನಾನ್ ಏನ್ ಇಷ್ಟೊತ್ತು ಹೇಳ್ತಾ ಇದ್ದೆ ಅದನ್ನೇ ಸೆಕ್ರೆಟರಿ ಅವ್ರು ಬರ್ದು ಕಳ್ಸಿದ್ದಾರೆ. ಸಭಾಧ್ಯಕ್ಷರೇ, ಗ್ರಾಮ ಪಂಚಾಯತ್ಗಳಲ್ಲಿ ಪ್ಲಾನ್ ಸ್ಯಾಂಕ್ಷನ್ ಮಾಡಕ್ಕೆ ಪರ್ಮಿಷನ್ ಇರಲ್ಲ ಸರ್.
ನಮ್ಮ ಜಿಲ್ಲೆಯ ಭೌಗೋಳಿಕ ಭೌಗೋಳಿಕ ಸಿಸ್ಟಮ್ ನಿಮ್ ಸೆಕ್ರೆಟರಿಗಳಿಗೆ ಅರ್ಥ ಆಗ್ತಿಲ್ಲ.
ಒಂದ್
ನಾನು ಹೇಳ್ತೀನಿ ಕೇಳಿ, ನಮ್ ಜಿಲ್ಲೆಯ ಭೌಗೋಳಿಕ ಸಿಸ್ಟಮ್ ನಿಮ್ ಸೆಕ್ರೆಟರಿಗಳಿಗೆ ಅರ್ಥ ಆಗ್ತಿಲ್ಲ.
ನೋಡಿ
ಅವರು ಬೆಂಗಳೂರು ದಾವಣಗೆರೆ ಪ್ರಕಾರನ ಯೋಚನೆ ಮಾಡ್ತಿದ್ದಾರೆ.
ಸುನೀಲ್ ಅವರೇ,
ನಮ್ ಜಿಲ್ಲೆಯ ಭೌಗೋಳಿಕತೆ ಹಂಗಿಲ್ಲ.
ಈಗ ನಾನೇನ್ ಹೇಳ್ದೆ ಸುನೀಲ್ ಅವರೇ, ನಾನೇನ್ ಹೇಳ್ದೆ ನಾನೇನ್ ಹೇಳ್ದೆ ಮಾನ್ಯ ಸಭಾಧ್ಯಕ್ಷರು ಅದೇ ಭಾಗಕ್ಕೆ ಸೇರಿದವರು, ಅವ್ರ ಚೇಂಬರಲ್ಲೇ ಕುತ್ಕೊಂಡು ನಾವು ಇದಕ್ಕೆ ಯಾವ ತರ ಏನಾದ್ರೂ ಒಂದು ಆಲ್ಟರ್ನೇಟ್ ಮಾಡಿ ಒಂದ್ ಮಾಡಕ್
ಇದನ್ನ ದಯಮಾಡಿ ಅರ್ಥ ಮಾಡ್ಕೊಳ್ಳಿ ಸಭಾಧ್ಯಕ್ಷ. ಇದು ಸರಿನಾ ಅಂತ ನೀವು ಹೇಳ್ಬಿಡಿ ನೋಡೋಣ.
ಈಗ
ನಮ್ ಜಿಲ್ಲೆಯಲ್ಲಿ ಸಮಸ್ಯೆ ಇಲ್ಲ ಅಂತ ನೀವು ಹೇಳಿ
ಪ್ರಯತ್ನ ಪಡೋಣ ಸಭಾಧ್ಯಕ್ಷರೇ.
ನಿಮ್ಮಿಬ್ಬರ ವಾದವನ್ನು ಕೇಳಿದ್ದೇನೆ, ಈಗ ವಿಚಾರ ಕೇಳಿ.
ಇದಕ್ಕಿಂತ ಇನ್ನೇನ್ ಹೇಳಕ್ಕಾಗ್ತದೆ?
ಆಯ್ತು, ಇಲ್ಲ ಹೇಳಿ ನೋಡಿ, ಆಯ್ತಪ್ಪ ಒಂದ್ ನಿಮಿಷ, ಈಗ ಒಂದ್ ಸೆಕೆಂಡ್, ನಾನು ಎರಡು ನಿಮಿಷ ಮುಗಿಸ್ತೇನೆ.
ಮೂರ್ ಜಿಲ್ಲೆ ಕರೆದು ಮಾತಾಡೋಣ ಬಿಡ್ಗುರು. ಹಾ
ವಿಚಾರ ಅಂತ ಹೇಳಿದ್ರೆ, ಸರ್ಕಾರ ಒಂದು ಕಾನೂನು ಮತ್ತು ನಿಯಮ ಮಾಡುವಾಗ ಜನರಿಗೆ ಪ್ರಯೋಜನ ಆಗಲಿ ಅಂತ ಮಾಡುವಂಥದ್ದು. ಇದು ಯಾಕೆ ಬಂದಿದೆ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿದೆ, ಇಲ್ಲಿಗಲ್ ಲೇಔಟ್ಸ್ ಎಲ್ಲ ಆಗಿ ಆಗಿ ನಾನು ಹೇಳ್ದೆ ಕೇಳಿ, ಅನ್ಡಿಕ್ಲೇರ್ಡ್ ಸ್ಲಮ್ ಆಗ್ತದೆ ಸಿಟಿಗಳು. ಮತ್ತೆ ಮಳೆ ಬಂದಾಗ ನೀರು ನಿಂತರೆ ಬೈಯುವುದು ಯಾರಿಗೆ? ಎಂ ಎಲ್ ಎಗೆ, ಪಂಚಾಯತ್ ಮೆಂಬರ್ಗೆ ಮತ್ತು ಸರ್ಕಾರಕ್ಕೆ ಬೈಯುವುದು. ಆದಾಗ ಇದನ್ನು ಹೇಗೆ ನಾವು ಫಾಸ್ಟ್ ಫಾಸ್ಟ್ ಹೇಗೆ ಮಾಡಬೇಕು, ನಾವು ಇದನ್ನು ಆಲೋಚನೆ ಮಾಡಿಕೊಂಡು ಹೋಗೋದು ವಿಚಾರ ಆಗಬೇಕಾಗಿದೆ. ಸಮಸ್ಯೆ ಇಲ್ಲ ಅಂತ ಹೇಳುದಿಲ್ಲ. ಅದಕ್ಕಾಗಿ let us discuss, ಒಟ್ಟಿಗೆ ಕೂತ್ಕೊಂಡು ಚರ್ಚೆ ಮಾಡಿ ಒಂದು ಸ್ಪಷ್ಟತೆ ಬರುವಂತೆ ಆದಷ್ಟು ಬೇಗ ಕೆಲಸ ಮಾಡುವ ವಿಚಾರ ನಾವು ಖಂಡಿತವಾಗಿ ಮಾಡುವ. ನಮ್ಗೇನಿದೆ, ನಿಮ್ಮ ಯಾವುದೇ ರೀತಿ ಸಿಸ್ಟಮ್ ಇದ್ರೂ ಕೂಡ ಫಾಸ್ಟ್ ಫಾಸ್ಟ್ ಆಗ್ಬೇಕಷ್ಟೇ.
ಸಭಾಧ್ಯಕ್ಷರೇ, ಇನ್ನು
ಇದು ಹೋಗಿ ಒಂದು ಕಾನೂನು ಅಂತ ಹೇಳಿಕೊಂಡು ಅಲ್ಲಿ ಮೂರು ತಿಂಗಳು ಆರು ತಿಂಗಳು ಬಾಕಿ ಆಗ್ತದೆ. ಯಾರಿಗೆ ಶಕ್ತಿ ಇದೆ ಅವನು
ಇಲ್ಲ ಇಲ್ಲ ಸಭಾಧ್ಯಕ್ಷರೇ, ಈಗ ನಮ್ಮ ಟೌನ್ ಪ್ಲಾನಿಂಗ್ ಅವ್ರು ಯಾರು ಅವ್ರೆ ಟೌನ್
ಸರ್, ಮಾನ್ಯ ಅಧ್ಯಕ್ಷರೇ, ಎರಡ್ ಸಾವಿರ ಮೂರ್ ಸಾವಿರ ರೂಪಾಯಿಗೆ ಆಗ್ತಾ ಇದ್ದಂತ ಲೈಸೆನ್ಸ್ ಇವತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಕಟ್ಟಬೇಕಾಗಿದೆ.
ಜನ ನಿಲ್ದಲ್ಲ, ಅದು.
ಇಷ್ಟು ಖರ್ಚು ಮಾಡ್ಬೇಕಾಗಿದೆ, ಗೊತ್ತಿರ್ಲಿ ನಿಮಗೆ.
ಅದು ಆಗ್ಬಾರ್ದು ಅಂತ ಹೇಳುವಂತದ್ದು, ಅದು ಆಗ್ಬಾರ್ದು.
ಅದಕ್ಕೆ ನಾನು ಹೇಳಿದೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ ಅಂತ.
ಈಗ ಏನಾಗಿದೆ, ಈ ಸುನಿಲ್ ಸುನಿಲ್ ಅವರೇ ಸುನಿಲ್ ಅವರೇ ಮನ್ ಇದು ಏನಾಗ್ತದೆ, ಕೆಲವೊಂದು ಕಾನೂನುಗಳಲ್ಲಿ
ಇಲ್ಲ, ನಾವು ಹಿಂಗೆ ನಡೆಸೋದು ಅಂತ ತೀರ್ಮಾನ ಮಾಡಿ, ನಮ್ದೇನ್ ತೊಂದರೆ ಇಲ್ಲ, ನಿಮ್ದೇ ಸರ್ಕಾರ, ಕ್ಲಿಯರ್ ಮಾಡ್ಕೊಳ್ಳಿ ಅಷ್ಟೇ.
ಸಭಾಧ್ಯಕ್ಷ, ಯಾಕೆ ಸುನಿಲ್ ಕುಮಾರ್ ಇಷ್ಟೊಂದು ಆಕ್ರೋಶ ಆಗ್ತಾರೆ ನನ್ಗೆ ಗೊತ್ತಿಲ್ಲ.
ಅಲ್ಲಲ್ಲ ನಾನೇ ಅಲ್ಲ ಅವ್ರಿಗೆ ಜನರ
ಆಕ್ರೋಶ ಅಲ್ಲ ರೀ,
ಮಾತುಕ್ ಮುಂಚೆ ನಮ್
ಕಾಳಜಿ ಮತ್ತೆ ವಿಷಯ ನಮ್ಗೆ.
ಇದನ್ನ ಎಷ್ಟ್ ಸರಿ ಹೇಳಿದ್ರೆ ನಿಮ್ಗೆ ಅರ್ಥ
ಸರ್ಕಾರ, ಮಾತುಕ್ ಮುಂಚೆ ನಮ್
ಅಲ್ಲಿ ನೀವಿದ್ದಾಗ ಯಾಕೆ ಮಾಡ್ಲಿಲ್ಲ ಅಂತ.
ಆಗ್ತಿಲ್ಲ.
ನಾವೆಲ್ಲಾ ಸೇರಿ ಮಾಡಿರೋದು ರೂಲ್ಸು ಸರ್, ನಾವೆಲ್ಲಾ ಸೇರಿ.
ನಾನು ಹೇಳ್ತೀನಿ ಕೇಳಿ, ಒಂದ್ ನಿಮಿಷ ನಾನು ಹೇಳ್ತೀನಿ ಕೇಳಿ. ರೆವಿನ್ಯೂ ಮಿನಿಸ್ಟ್ರು, ನೀವು ಮತ್ತು ಆರ್ ಡಿ ಪಿ ಆರ್ ಮೂರು ಜನ ಇದನ್ನ ಕುತ್ಕೊಂಡು ಸಾಲ್ವ್ ಮಾಡಿ ಅಂತ ಎಷ್ಟ್ ಸರಿ ಹೇಳಿದೀನಿ ನಾನು.
ಹೌದು, ರೆವಿನ್ಯೂ ಮಿನಿಸ್ಟರ್ ಹೇಳೋದು ಕರೆಕ್ಟ್ ಇದೆ. ಹೌದು, ರೆವಿನ್ಯೂ ಮಿನಿಸ್ಟರ್ ಹೇಳೋದು
ಸುನಿಲ್ ಅವರೇ,
ಮೂರು ಜನ ಕುತ್ಕೊಳ್ಳಿ, ಮೂರು ಜನರಿಗೆ ಲಿಂಕ್ ಇದೆ ಇದು.
ಕರೆಕ್ಟ್ ಇದೆ. ರೂಲ್ಸ್ ಯಾರೇನು ಸಭಾಧ್ಯಕ್ಷರೇ, ನಾನು ಹೇಳ್ತಾ ಇರೋದೇನು ಅಂದ್ರೆ, ತಾಲೂಕ್ ಪಂಚಾಯತಿಗಳಿಗೆ ನಮ್ಮ ಟೌನ್ ಪ್ಲಾನರ್ ವಾರಕ್ಕೊಂದ್ಸರಿ ಹೋಗಿ ಪ್ಲಾನ್ ಇಶ್ಯೂ ಮಾಡುವಂತ ವ್ಯವಸ್ಥೆ ಮಾಡಿದೀವಿ ಸಭಾಧ್ಯಕ್ಷ.
ಸುನಿಲ್, ನಾನು ಒಂದು ಹೇಳ್ತೇನೆ ಅಲ್ಲ, ಅದು ತಾವೇ ಹೇಳಿದ್ದೀರಿ, ಮಾಡಿದ್ದೀರಿ, ಅದು ಸಮ ಅದಕ್ಕೆ ನಾನು ಹೇಳ್ತೇನೆ ಅಲ್ಲ ಆಯ್ತು, ಒಂದು ರಿವ್ಯೂ ಮೀಟಿಂಗ್ ತಕೊಳ್ಳಿ, ಅದ್ರಲ್ಲಿ ನಮ್ಗೆ ಗೊತ್ತಾಗ ಎಷ್ಟು ಕೇಸಸ್ ಬಾಕಿ ಇದೆ ಅಂತೇಳಿ.
ಆಲ್ರೆಡಿ ಆಗ್ತಾ ಇದೆ, ಲೇಟ್ ಆಗ್ತಾ ಇದೆ, ಅದಕ್ಕೆ ಆಯ್ತು,
ಇನ್ನೊಂದು ಇನ್ನೊಂದು ನನ್ನ ಸಲಹೆ ಏನಂತ ಹೇಳಿದ್ರೆ, this is between the urban development ministry and the rural development ministry.
will do it. ಅಧ್ಯಕ್ಷ.
ನಿಮ್ದು ಕೆಲವೇನಾಗ್ತದೆ, ರೂಲ್ಸ್ ಪ್ರಕಾರ ನೀವೊಂದು ಆದೇಶ ಮಾಡಿ ಬಿಡ್ತೀರಿ, ಆರ್ ಡಿ ಪಿ ಆರ್ಗೆ ವಿಚಾರ ಗೊತ್ತೇ ಇರುವುದಿಲ್ಲ. ಗ್ರಾಮ ಪಂಚಾಯತ್ ಸದಸ್ಯರಾದಾಗ ಆರ್ ಡಿ ಪಿ ಆರ್ ನಮ್ಗೆ ಮಾಹಿತಿ ಇಲ್ಲ. ಅದಕ್ಕೆ ನೀವು ಯಾವುದೇ ಒಂದು ಆದೇಶ ಗ್ರಾಮೀಣ ಮಟ್ಟಕ್ಕೆ ಮಾಡುವಾಗ ನಿಮ್ಮ ರೂರಲ್ ಡೆವಲಪ್ಮೆಂಟ್ ಜೊತೆ ಚರ್ಚೆ ಮಾಡಿಕೊಂಡು ಅದನ್ನು ಮಾಡಿ.
ಇಲ್ಲ ಸಭಾಧ್ಯಕ್ಷ, ಟೆಕ್ನಿಕಲ್ ಪಾಯಿಂಟ್ ಇದೆ ಸಭಾಧ್ಯಕ್ಷ.
ಯಾವಾಗ ಅಲ್ಲ, ಇದಲ್ಲ, ಯಾವುದೇ ಜನರ ವಿಚಾರ.
ಗ್ರಾಮ ಪಂಚಾಯತಿಗಳಲ್ಲಿ ಪ್ಲಾನ್ ಸ್ಯಾಂಕ್ಷನ್ ಮಾಡೋನು ಯಾರು ಇರ್ತಾನೆ ಟೆಕ್ನಿಕಲ್ ಮ್ಯಾನ್ ಅಲ್ಲಿ, ಅದನ್ನು ನಾವು ಯೋಚನೆ ಮಾಡ್ಬೇಕಲ್ಲ.
ಎಸ್ ಎಸ್ ಒಂದು ಮೀಟಿಂಗ್ ಮಾಡಿ ನಾವೊಂದು ಓಪನ್ ಮೈಂಡ್ ಅಲ್ಲಿ ಇರುವ, ಹೀಗೆ
ಅದಕ್ಕೆ ಆಲ್ಟರ್ನೇಟ್ ಮಾಡೋಣ ಸಭಾಧ್ಯಕ್ಷ, ನಿಮ್ಮ ಹತ್ರ will do it. ಆಯ್ತು ಆಯ್ತು.
ನೀವು ನೀವು ನಮ್ ಜಿಲ್ಲೆಗೆ ಬನ್ನಿ Sir, ದಯಮಾಡಿ ನಮ್ ಜಿಲ್ಲೆಗೆ ಬನ್ನಿ, ಸಮಸ್ಯೆ ಗೊತ್ತಾಗತ್ತೆ, ಅಲ್ಲೇ ಕೇಳ್ಕೊಳ್ಳೋಣ.
ಹೀಗೆ ಅಂತ ಬೇಡ. Will be open mind.
ಬೆಂಗಳೂರು ಕುತ್ಕೊಂಡು ಮೀಟಿಂಗ್ ಮಾಡ್ಬೇಡಿ. ನಿಮ್ ಇಡೀ ಸಿಕ್ಕ ಸೆಕ್ರೆಟರಿಗಳ ತಂಡನ ಕರ್ಕೊಂಡು ಉಡುಪಿಗೆ ಬನ್ನಿ, ಅಲ್ಲೊಂದು ಮೀಟಿಂಗ್ ಮಾಡೋಣ, ಸಮಸ್ಯೆ ಅಲ್ಲಿ ಅರ್ಥ ಆಗತ್ತೆ ನಿಮಗೆ.
Okay. Shri Araga Jnanendra.